ಲೋಕೋಪಯೋಗಿ ಇಲಾಖೆ ಸಚಿವರಾದ ಸತೀಶ್ ಜಾರಕಿಹೊಳಿಯವರೇ, ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣದಲ್ಲಿ ದೊಡ್ಡ ದೊಡ್ಡ ತಗ್ಗುಗುಂಡಿಗಳು ಬಿದ್ದಿವೆ. ಆದ್ದರಿಂದ ವಿಶೇಷ ಅನುದಾನವನ್ನು ನೀಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹೋಬಳಿ ವಾಸುದೇವ ಮೇಟಿ ಬಣದ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ ಮನವಿ ಮಾಡಿಕೊಂಡರು. ಮಾಡಿದಷ್ಟು ನೀಡು ಭಿಕ್ಷೆ ಎಂಬ ವಚನ ನುಡಿದಿರುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ಸನ್ನಿಧಾನಕ್ಕೆ ಹೊರ ರಾಜ್ಯಗಳಿಂದ ಅಪಾರ ಭಕ್ತರು ಆಗಮಿಸುತ್ತಾರೆ. ಈ ದಾರಿಯ ತಗ್ಗುಗುಂಡಿಗಳು ನೋಡಿ ಎಷ್ಟೋ ಜನ ಶಾಪ ಹಾಕಿ ಹೋಗಿದ್ದಾರೆ. ಆದ್ದರಿಂದ ಸುಗಮ ಸಂಚಾರಕ್ಕೆ ಓಡಾಡಲು ಹೊಸ ಡಾಂಬರ್ ರಸ್ತೆ ನಿರ್ಮಿಸಬೇಕೆಂದು ಒತ್ತಾಯಿಸಿದರು. ಈ ರಸ್ತೆಯಲ್ಲಿ ಸಾವಿರಾರು ವಾಹನಗಳು ಸಂಚರಿಸುತ್ತಿವೆ. ಯಾವುದೇ ವಾಹನ ಸವಾರರು ಬೆನ್ನು ಮೂಳೆ ಪ್ರಾಣವನ್ನು ಕಳೆದುಕೊಳ್ಳಲಿ ಚಿಂತೆ ಇಲ್ಲ ಎಂದು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಜಾಣ ಕುರುಡರಂತೆ ವರ್ತಿಸುತ್ತಿದ್ದಾರೆ. ದೊಡ್ಡ ದೊಡ್ಡ ಗುಂಡಿಗಳಿದ್ದು ಅವುಗಳನ್ನು ಮುಚ್ಚಿ ಎಲ್ಲ ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಸೌಜನ್ಯ ಇಲ್ಲದಿರುವ ನಾಚಿಕೆಗೇಡಿನ ವಿಷಯ. ಸ್ವಲ್ಪ ವಾಹನ ಸವಾರರು ಯಾಮಾರಿ ಬಿದ್ರೆ ನರಕಕ್ಕೆ ಹೋಗುವುದು ಗ್ಯಾರಂಟಿ. ಅದರಿಂದ ನಮ್ಮ ಕ್ಷೇತ್ರದ ಎನ್ ವೈ ಗೋಪಾಲಕೃಷ್ಣ ಸಾಹೇಬರೇ, ನಿಮ್ಮ ಬಗ್ಗೆ ಅಪಾರವಾದ ಗೌರವ ಇದೆ. ಸುಗಮ ಸಂಚಾರಕ್ಕೆ ಸುಸಜ್ಜಿತವಾದ ಡಾಂಬಾರು ರಸ್ತೆ ನಿರ್ಮಿಸಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಕರ್ನಾಟಕ ರಾಜ್ಯ ರೈತ ಸಂಘ ವಾಸುದೇವಿ ಮೇಟಿ ಬಣದ ಪದಾಧಿಕಾರಿಗಳಾದ ರಾಘವೇಂದ್ರ, ಮಂಜು, ಓಬಯ್ಯ, ಮಂಜು, ಪ್ರಸನ್ನ ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ನಾಯಕನಹಟ್ಟಿ ಹೋಬಳಿಯ ನಾಯಕನಹಟ್ಟಿ ಪಟ್ಟಣದಲ್ಲಿ ರಸ್ತೆಗಳು ತಗ್ಗು ಗುಂಡಿಗಳಿಂದ ಮುಚ್ಚಿ ಹೋಗಿದ್ದಾವೆ. ತಗ್ಗು ಗುಂಡಿಗಳಿಂದ ಇಲ್ಲಿರ ನಾಗರಿಕರು, ಸಾರ್ವಜನಿಕರು, ವಿಕಲ ಚೇತನರು, ವಿದ್ಯಾರ್ಥಿಗಳು, ರೋಗಿಗಳು ಅನೇಕ ಸಾರಿ ಇಲ್ಲಿ ಬಿದ್ದು ಅಪಘಾತಗಳಾಗಿ ಅವಘಡಗಳಾಗಿದ್ದಾವೆ. ದಯಮಾಡಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಸೆವೆನ್ ಸ್ಟಾರ್ ಮಾನ್ಯ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಹಾಗೂ ಎ ಡಬ್ಲ್ಯೂ ಆಗಿರ್ತಕ್ಕಂಥ ಹಕೀಂ ಸಾಹೇಬರು ಹಾಗೂ ಇದಕ್ಕೆ ಗುತ್ತಿಗೆ ಪಡ್ಕೊಂಡಂತ ಗುತ್ತಿಗೆದಾರರು ಅತಿ ಶೀಘ್ರವಾಗಿ ನಾಯಕನಹಟ್ಟಿ ಪಟ್ಟಣಕ್ಕೆ ಬಂದು ಸಾವಿರಾರು ಲೆಕ್ಕ ಮಾಡಿದ್ರೆ ಸಾವಿರಾರು ಗುಂಡಿಗಳು ನಾಯಕನಹಟ್ಟಿಯಲ್ಲಿ ಬಿದ್ದಿದ್ದಾವೆ. ಆದ ಕಾರಣ ಬಂಧುಗಳೇ, ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣದ ಹೋಬಳಿ ಅಧ್ಯಕ್ಷರಾದ ಡಾಕ್ಟರ್ ನಾಗರಾಜ್ ಮೀಸೆ ಹಾಗೂ ರೈತ ಸಂಘದ ವತಿಯಿಂದ ಎಚ್ಚರಿಕೆ ಕೊಡ್ತಾ ಇದ್ವಿ. ದಯಮಾಡಿ ಇದು ಇದೇ ರೀತಿಯಾಗಿ ಮುಂದುವರೆದ್ರೆ ನಡ ರೋಡಿನಲ್ಲಿ ಗಿಡ ಹಾಗೂ ಸಸಿಗಳನ್ನು ನೆಡುವ ಮೂಲಕ ವಿನೂತನ, ವಿಭಿನ್ನ, ವಿಶೇಷವಾದ ಒಂದು ಪ್ರತಿಭಟನೆಯನ್ನು ಮಾಡ್ಬೇಕಂತ ಇದ್ದೀವಿ ಬಂಧುಗಳೇ. ಇವತ್ತು ಮಾನ್ಯ ಶಾಸಕರು ನಾಯಕನಹಟ್ಟಿ ಪಟ್ಟಣದಲ್ಲಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ನೆಲೆಸಿರ್ತಕ್ಕಂಥ ಈ ಪುಣ್ಯಕ್ಷೇತ್ರದಲ್ಲಿ ಸಾವಿರಾರು ಪ್ರವಾಸಿಗರು ಬರ್ತಿದ್ದಾರೆ. ಆದ್ರೆ ಈ ನಾಯಕನಟ್ಟಿಯನ್ನು ನೋಡಿದ ತಕ್ಷಣವೇ ಏನಿದು ನಾಯಕನಹಟ್ಟಿ, ನಾವು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಪುಣ್ಯಕ್ಷೇತ್ರ ಅಂದ್ರೆ ಏನೋ ಅಂತ ಅಂತ ಒಂದು ದೂರದೃಷ್ಟಿ ಇಟ್ಕೊಂಡ್ ಬಂದಿರ್ತಾರೆ. ಆದ್ರೆ ಈ ಕಳಪೆ ಕಾಮಗಾರಿಗಳನ್ನ ನೋಡಿದ್ರೆ ಇಲ್ಲಿನ ರಾಜಕಾರಣಿಗಳು ಹಾಗೂ ರಾಜ್ಯ ಸರ್ಕಾರಕ್ಕೆ ಇಡೀ ಶಾಪ ಆಗ್ತಾ ಇದ್ದಾರೆ. ದಯಮಾಡಿ ಇದನ್ನ ಇಲ್ಲಿಗೇನೆ ಅವರು ಈ ಸ್ಥಳಕ್ಕೆ ಬಂದು ನಾಯಕನಟ್ಟಿಯಲ್ಲಿ ಇರುವಂತ ಪ್ರತಿ ಒಂದು ಗುಂಡಿಗಳನ್ನು ಮುಚ್ಚಿಸುವಂತ ಕೆಲಸ ಆಗ್ಬೇಕು. ಇಲ್ಲಾಂದ್ರೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಅತಿ ವಿಶೇಷವಾಗಿ ವಿಭಿನ್ನವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ಬೇಕಂತ ನಾವು ಆಗ್ರಹಿಸ್ತಾ ಇದ್ವಿ. ದಯಮಾಡಿ ಮಾನ್ಯ ಶಾಸಕರಾದ ಎನ್ ವಿ ಗೋಪಾಲಕೃಷ್ಣ ಸಾಹೇಬ್ರೆ, ದಯಮಾಡಿ ಇದನ್ನ ನಿರ್ಲಕ್ಷ್ಯಕ್ಕೆ ತಗೋಬೇಡಿ. ಅವ್ರನ್ನ ಎ ಡಬ್ಲ್ಯೂ ಹಾಗೂ ಇದನ್ನ ಒಳಮಠದ ಮುಂದೆ ಇರ್ತಕ್ಕಂತ ಈ ಕಾಮಗಾರಿಯನ್ನ ಮಾಡಿ ಆರು ತಿಂಗಳಾಗಿಲ್ಲ, ನಾಲ್ಕು ಸರಿ ರಿಪೇರಿ ಮಾಡ್ತಿದ್ದಾರೆ. ಆದ್ರೆ ಇದು ಅದೇ ರೀತಿಯಾಗಿ ಪ್ರತಿ ಸಾರಿಯೂ ಕಿತ್ತು ಹೋಗ್ತಾ ಇದೆ. ಇದಕ್ಕೆ ಕಾರಣ ಕಳಪೆ ಕಾಮಗಾರಿ. ಕಳಪೆ ಕಾಮಗಾರಿಗಳಿಂದ ಆ ಗುತ್ತಿಗೆದಾರನ ಆ ಕರ್ಕೊಂಡ್ ಬಂದು ಎ ಡಬ್ಲ್ಯೂ ಅವ್ರಿಗೆ ಇಡೀ ಚಳ್ಳಕೆರೆಯಲ್ಲಿ ಅವರು ಎ ಡಬ್ಲ್ಯೂ ಇರ್ತಕ್ಕ ಇರುವಂತಹ ಒಂದು ಸಂದರ್ಭದಲ್ಲಿ ಅವರು ನಾಯ್ ನಮ್ಮ ಕ್ಷೇತ್ರ ಬಿಟ್ಟು ಹೋಗೋವರೆಗೂ ಎ ಡಬ್ಲ್ಯೂ ಅವ್ರನ್ನ ವಜಾಗೊಳಿಸಬೇಕು. ಅವ್ರನ್ನು ಕಳಪೆ ಕಾಮಗಾರಿಗೆ ಮೂಲ ಸೂತ್ರಧಾರ ಆಗಿದ್ದಾರೆ. ಅವ್ರನ್ನ ಅಮಾನತು ಮಾಡಿ ಅವ್ರನ್ನ ಕೆಲಸದಿಂದ ವಜಾಗೊಳಿಸ್ಬೇಕಂತ ನಾವು ಆಗ್ರಹಿಸ್ತಾ ಇದೀವಿ.